ಇವಾಗ ಇಲ್ಲೇನು ನೋಡ್ತಾ ಇದ್ದೀರಾ, ಇದು ನಮ್ಮ ಫ್ಯಾಮಿಲಿ ರೂಮು. ಇವಾಗ ಬ್ಯಾಚುಲರ್ ರೂಮ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಯಾವ ಥರ ಇರುತ್ತೆ ಅಂತ ಬಂದು ತೋರಿಸ್ತೀನಿ. ಆ್ಯಕ್ಚುಲಿ ಟೆನ್ ಡೇಸ್ ಹಾಲಿಡೇ ಇದೆ. ಟೆನ್ ಡೇಸಲ್ಲಿ ಎಷ್ಟೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತೀವಿ ಅಂತ ಬನ್ನಿ ತೋರಿಸ್ತೀನಿ. ಅಂದರೆ ಇಂಡಿಯಾದಲ್ಲಿ ರಜೆ ಇತ್ತು ಅಂದರೆ ಸಿಕ್ಕಾಪಟ್ಟೆ ಹರಟೆ ಹೊಡಿಬೋದು. ಬಟ್ ಇಲ್ಲಿ ರಜೆ ಇತ್ತು ಅಂದರೆ ಹೆವಿ ಬೋರಿಂಗು. ಅಲ್ಲಿ ಇಲ್ಲಿ ಹೋಗೋಕ್ಕೆ ಅಷ್ಟು ಗೊತ್ತಿರಲ್ಲ. ಹಾಗಾಗಿ ನೋಡಿ, ಆಚೆ ಬಂದಂದರೆ ಫುಲ್ಲು ಬಿಸಿಲು. ಅದಕ್ಕೆ ಒಂದು ಕ್ಯಾಬ್ ಹಾಕೊಂಡ್ಬಿಟ್ಟಿರೋದು. ಇದು ಫ್ಯಾಮಿಲಿ, ನಮ್ಮದು ಫ್ಯಾಮಿಲಿ ರೂಮ್ ಇದೆಲ್ಲ. ಬರೀ ಹಂಡ್ರೆಡ್ ಮೀಟರ್ ಬಂದಿರೋದಕ್ಕೆ ನೋಡಿ ಎಷ್ಟು ಬೇವ್ತ್ಕೊಂಡ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ ಇಲ್ಲಿ, ನಡ್ಕೊಂಡು ಓಡಾಡೋಕ್ಕಾಗ. ನೋಡಿ ಇಲ್ಲಿ ಸೌದಿಯಲ್ಲಿ ನುಗ್ಗೆಕಾಯಿ ಮರ ನೋಡಿದೀರಾ? ನುಗ್ಗೆಕಾಯಿ ಮರನ ಇರುತ್ತೆ ಸೌದಿಯಲ್ಲಿ. ರೋವರ್ ಕಾರ್ಗಳೆಲ್ಲ ಇಲ್ಲಿ ಫುಟ್ಪಾತ್ ಮೇಲೆ ನಿಲ್ಸ್ಕೊಂಡು ಇಡ್ತಾರೆ. ರೋಡ್ ಎಷ್ಟೇ ದೊಡ್ಡದಾಗಿದ್ರು ಫುಲ್ ಟ್ರಾಫಿಕ್ ಇರುತ್ತೆ ಯಾವಾಗ್ಲೂ. ಇವಾಗ ರಜಾ ಅಂದ್ಬಿಟ್ಟು ಅಷ್ಟು ಟ್ರಾಫಿಕ್ ಇಲ್ಲ. ಇವಾಗ ಇಲ್ಲೇ ನಾನು ನೋಡ್ತಾ ಇದ್ದೀರಾ, ಇಲ್ಲೇ ನಾನು ವರ್ಕ್ ಮಾಡೋ ಪ್ಲೇಸ್ ಇದು ಜಿ ಎಮ್ ಸಿ ಅಂತ. ನಮಗೆ ಇದು ಇಷ್ಟು ಲಾಸ್ಟ್ ಎಂಡಿಂಗ್ವರೆಗೂ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಇದೆ ನಮ್ಮ ಕಂಪ್ನಿ. ಇಲ್ಲಿರೋ ಎಂಪ್ಲಾಯೀಸ್ಗಳಿಗೆಲ್ಲ ಪಕ್ಕದಲ್ಲೇ ರೂಮ್, ಹಾಗಂದ್ರೆ ಅಕಾಮಿಡೇಷನ್ ಕೊಟ್ಟಿದ್ದಾರೆ. ತೋರಿಸ್ತೀನಿ ರೂಮ್ ನೋಡಿ. ಇಲ್ಲೇ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ರೂಮಲ್ಲಿ ನಮಗೆ ಅಪ ಅಕಾಮಿಡೇಷನ್ ಕೊಟ್ಟಿರೋದು. ಇಷ್ಟೇ ಡಿಸ್ಟೆನ್ಸು ನಮ್ಮ ಕಂಪ್ನಿಗೂ ಮತ್ತು ನಮ್ಮ ರೂಮ್ಗೂ, ಅಂದರೆ ಬ್ಯಾಚುಲರ್ ರೂಮ್ಗೆ. ಅದಕ್ಕೆ ಕಾರ್ಗಳು ಅದಕ್ಕೆ ನಮಗೇನೋ ಇನ್ನೂ ಅವಶ್ಯಕತೆ ಬಂದಿಲ್ಲ, ಮುಂದೆ ಫ್ಯೂಚರಲ್ಲಿ ತೊಗೊಳ್ತೀವಿ. ಇದೇ ರೂಮಲ್ಲಿ ಸ್ವಲ್ಪ ಜನ ಅಂದರೆ ತುಂಬ ಎಂಪ್ಲಾಯೀಸ್ ಇರ್ತಾರಲ್ಲ, ಅದ್ರಲ್ಲಿ ಸ್ವಲ್ಪ ಒಂದು ಅರ್ಧ ಜನಕ್ಕೆ ಈ ಬಿಲ್ಡಿಂಗಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದು ಈ ಬಿಲ್ಡಿಂಗ್ ಹಿಂದೆ ಸ್ವಲ್ಪ ಇದೆ ಇನ್ನೊಂದು ಬಿಲ್ಡಿಂಗು, ಆ ಬಿಲ್ಡಿಂಗಲ್ಲಿ ಇನ್ನೊಂದು ಸ್ವಲ್ಪ ಜನಕ್ಕೆ ಅಕಾಮಿಡೇಷನ್ ಇದೆ. ಅದು ತೋರಿಸ್ತೀನಿ, ಇದು ತೋರಿಸ್ತೀನಿ, ಬನ್ನಿ. ನೋಡಿ, ಇಂಡಿಯಾದಲ್ಲಿ ಬರೀ ಬೈಕ್ಗಳು ನಿಲ್ಸಿರ್ತಾರಲ್ಲ, ಅದೇ ಥರ ಇಲ್ಲಿ ಕಾರ್ಗಳು, ಹೆವಿ ಕಾರ್ಗಳು, ಬೈಕ್ಗಳು ಜಾಸ್ತಿ ಯಾರು ಯೂಸ್ ಮಾಡಲ್ಲ ಇಲ್ಲಿ. ಹೊರಗಡೆ ಹೋದ ಅಂದರೆ ಫುಲ್ ಎ ಸಿನೇ ಎಲ್ಲ ಇರುತ್ತೆ ಎಲ್ಲ ಬಿಲ್ಡಿಂಗ್ ಒಳಗಡೆ. ತುಂಬ ಹಳೆ ಬಿಲ್ಡಿಂಗ್ ಇದು. ಈ ಸೈಕಲ್ಗಳೆಲ್ಲ ಈ ಥರ ಕಟ್ಟಾಕ್ಬಿಟ್ಟಿರ್ತಾರೆ, ಕದ್ಕೊಂಡು ಹೊಂಟೋಗ್ಬಿಡ್ತಾರೆ ಅಂದ್ಬಿಟ್ಟು. ಎಲ್ಲ ರೂಮೇ, ಅಂದರೆ ಇದು ಅಪಾರ್ಟ್ಮೆಂಟ್ ಥರನೇ, ಬಟ್ ಅಪಾರ್ಟ್ಮೆಂಟ್ ಅಲ್ಲ. ಇವೆಲ್ಲ ರೂಮ್ಗಳು. ಅಂದರೆ ಯಾರೂ ಆಚೆ ಬರಲ್ಲ, ಅಂದರೆ ಫುಲ್ ಸೆಕ್ಯೂರಿಟಿ ಇರುತ್ತೆ. ನೋಡಿ ಅಲ್ಲಿ ಕ್ಯಾಮ್ರಾ, ಸಿ ಸಿ ಕ್ಯಾಮ್ರಾ ಹಾಕಿರ್ತಾರೆ. ಪ್ರತಿ ಯಾರು ಬಂದರೂ ಏನಾದರೂ ಗೊತ್ತಾಗುತ್ತೆ. ಇಲ್ಲಿ ನಮ್ಮ ಫ್ರೆಂಡ್ಸ್ಗಳಿಬ್ಬರು ಇದ್ದಾರೆ, ಅವ್ರ ರೂಮಿಗೆ ನಾನು ಬಂದಿದ್ದೀನಿ ಇವತ್ತು.
ಇವನೇ ಈ ರೂಮ್ ಓನರ್ ರಾಜಾದಿ ರಾಜ.
ನೋಡಿ ಇಲ್ಲೇ ಬ್ಯಾಚುಲರ್ ರೂಮ್ ನೋಡಿ, ಈ ಥರ ಇರುತ್ತೆ ಇಲ್ಲಿ. ಓ ಬಿರಿಯಾನಿ ಎಲ್ಲ ರೆಡಿ ಮಾಡ್ಕೊಂಡು ಇಕ್ಕೊಂಡವ್ರೆ, ನಾ ಬರ್ತೀನಿ ಅಂತ. ಇಬ್ರು ಒಂದು ರೂಮಲ್ಲಿ ಇಲ್ಲಿ ಸೌದಿಯಲ್ಲಿ ಇಬ್ಬರೇ ಸ್ಟೇ ಮಾಡ್ತಾರೆ. ಅದೇ ನೀವು dubai ಯಲ್ಲಿ ಆಗಿದ್ದು ಅಂದ್ರೆ ಇದ್ರಲ್ಲೇ ಮೂರು ಜನ ಇರ್ತಾ ಇದ್ರು ಬೆಸ್ತರ. ಅಂದ್ರೆ ಇಲ್ಲೂ ಸೌದಿಯಲ್ಲೂ ಇದಾವೆ, ಬಟ್ ಅಷ್ಟೊಂದು ಜಾಸ್ತಿ ಇಲ್ಲ. ಅಂದ್ರೆ ಬ್ಯಾಚುಲರ್ ರೂಮ್ ಅಂದ್ರೆ ಮೂರ್ನಾಲ್ಕು ಸ್ಟೆಪ್ ಹಾಸ್ಟೆಲ್ ತರ ಇರುತ್ತೆ. ನೋಡಿ ಆರಾಮ ಮಲ್ಕೊಂಡವನೆ ನಮ್ಮ ಫ್ರೆಂಡ್ ಇವನು ಲತೀಫಾ ಅಂದ್ಬಿಟ್ಟು. ಐ ಎದಳ ಐ ಅಣ್ಣ ಮಲ್ಕೊಂಡಿಲ್ಲ, ಮೊಬೈಲ್ ನೋಡ್ತಾವನೆ. ಹ್ಮ್ ಇಲ್ಲಿ ಈ ಥರ ಇರುತ್ತೆ. ಮತ್ತೆ ಎಲ್ಲ ಬಟ್ಟೆ, ಹಾಂ ಬಟ್ಟೆ ವಾಶ. ಇವನು ನಮ್ಮ ಫ್ರೆಂಡು ಸಾದಿಕ್ ಅಂದ್ಬಿಟ್ಟು ನಮ್ಮ ಜೊತೆ ವರ್ಕ್ ಮಾಡೋದು, ಮಂಗಳೂರು ಕಡೆಯವರು, ಬೆಳ್ತಂಗಡಿ ಧರ್ಮಸ್ಥಳದವರು. ಇವನ್ನ ಕರ್ಕೊಂಡು ಇವಾಗ ಟೆನ್ ಡೇಸು bakrid ರಜಾ ಇದೆಯಲ್ವಾ, ಮತ್ತೆ ಟೆನ್ ಡೇಸ್ ಏನು ರೂಮಲ್ಲಿ ಕೂತ್ಕೊಂಡು ಏನು ಮಾಡೋದು, ಹಾಗೆ ಹೋಗ್ಬಿಟ್ಟು ಒಂದು ಕಾರು ರೆಂಟಿಗೆ ತೊಗೊಂಡು ಸುತ್ತಾಡಿ ವೀಡಿಯೋಗಳು ಅಪ್ಲೋಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇದ್ದೀರಾ, ಹಂಗೆ ಸಪೋರ್ಟ್ ಮಾಡಿ. ಈ ಸಲ ಹೊಸ ಹೊಸ ಪ್ಲೇಸ್ಗಳ ಕಡೆ ಎಲ್ಲ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ನೋಡಿ ಇದೇನು ಅಂತ ಗೊತ್ತಿದ್ರೆ ಸ್ವಲ್ಪ ಕಮೆಂಟ್ ಮಾಡಿ. ನೋಡಿ ನುಗ್ಗೆಕಾಯಿ ಮರಗಳು ಇಲ್ಲಿ ಬೆಜ್ಜಾನ ಇದಾವೆ. ದಾಳಿಂಬೆ ದಾಳಿಂಬೆ ಸೌದಿಯಲ್ಲಿ ಮಳೆಗಾಡಲ್ಲ ಗುರು ಇದು, ಸೌದಿ ಅರೇಬಿಯಾ. ನೋಡಿ ಈ ಕಾರ್ ತಗೊಂಡ್ವಿ ರೆಂಟ್ಗೆ, ತೆಗಿಲೆ. ನೋಡಿ B T S B T S B T S B T S ಅವ್ರು ಕಾಣಿಸ್ತಾ ಇದ್ದಾರಾ? ಬಿ ಟಿ ಎಸ್ ಅವರು ತುಂಬ ಜನ ಇರ್ತಾರೆ ಇಲ್ಲಿ, ಬಿ ಟಿ ಎಸ್ ಅವರು. ಒಂದು ಕಾರ್ ಸಿಕ್ತು ನಮ್ಮ ಅದೃಷ್ಟಕ್ಕೆ, ಡಿ ಎಫ್ ಎಮ್ ಅಂತ. ಪರವಾಗಿಲ್ಲ, ಚೆನ್ನಾಗಿದೆ ಕಾರು. ಪರ್ ಡೇ ಎರಡು ಸಾವಿರ ರೂಪಾಯಿ. ಆದರೆ ನಮ್ಗೆ ಗೊತ್ತಿರೋರೆ, ಸ್ವಲ್ಪ ಡಿಸ್ಕೌಂಟಲ್ಲಿ ಸಿಗುತ್ತೆ. ಟೆನ್ ಡೇಸಿಗೆ ತೊಗೊಂಡಿದ್ದೀವಿ ನಾನು ಮತ್ತು ಇವನು ಮತ್ತು ನನ್ನ ವೈಫು ಮತ್ತು ಇನ್ನೊಬ್ರು ಇದ್ದಾರೆ ಇವ್ರು ರೂಮ್ಮೇಟು, ಅವರು ನಮ್ಮ ಜೊತೆ ವರ್ಕ್ ಮಾಡೋರೆ, ಲತೀಫ್ ಅಂತ, ಅವರು ಮಂಗಳೂರವರು. ಈ ಒಂದು ನಾಲ್ಕು ಜನ ಫುಲ್ಲು ಈ ಸೌದಿಯಲ್ಲಿ ಈ ಕಡೆ ಟೂರಿಸ್ಟ್ ಪ್ಲೇಸ್ ಯಾವ್ದು ಇದೆಯೋ ಆ ಕಡೆ ಎಲ್ಲ ಹೋಗ್ಬಿಟ್ಟು ಸ್ವಲ್ಪ ವೀಡಿಯೋಗಳು ಮಾಡ್ತೀವಿ. ಹಾಗೆ ನಾವು ನೋಡಿರೋದು ಇದ್ದಾವೆ, ನೋಡಿದ್ದೇ ಇದ್ದಿರೋದು ಇದ್ದಾವೆ. ನೋಡೋಣ ಎಲ್ಲೆಲ್ಲ ಆಗುತ್ತೋ. ಇನ್ನು ಟೆನ್ ಡೇಸ್ ಇದೆಯಲ್ಲ, ಟೆನ್ ಡೇಸ್ ಹೆಂಗೆ ಕಳೆಯೋದಪ್ಪ ಗೊತ್ತಿಲ್ಲ, ಮಾಡ್ತಾ ಇರ್ತೀವಿ ವೀಡಿಯೋಗಳು. ಸೌದಿ ಅರೇಬಿಯಾದ ಎಲ್ಲ ಗಲ್ಲಿಗಳಿದು. ಇಲ್ಲಿ ರೂಮ್ ರೆಂಟ್ಗಳಿಗೆ ನಮ್ಗೆ ಸಿಕ್ಬಿಟ್ರೆ ಈ ಚೀಪಾಗಿ ಸಿಗುತ್ತೆ, ಸೇಮ್ ಇಂಡಿಯಾಗಿಂತ ಕಡಿಮೆ ರೇಟ್ಗೆ ಸಿಗುತ್ತೆ ರೆಂಟ್ ಇಲ್ಲಿ ರೂಮ್ದು. ಹ್ಮ್ ಕಾರ್ ರೆಂಟಿಗೆ ತಗೊಂಡು ಸುಮ್ಮನೆ ಹಿಂಗೆ ಹೊಡಿತಾ ಇದೀವಿ, ಎಲ್ಲಿ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಸುತ್ತಾ ಇರೋದಷ್ಟೇ.
ಇಲ್ಲೇ ಆಗೋಣ.
ಎಲ್ಲಿ ಇದು ಶ್ರೀಲಂಕನ್ ಹೋಟ್ಲು, ಶ್ರೀಲಂಕನ್ ಹೋಟ್ಲು ಬಂದಿದ್ದೀವಿ. ಶ್ರೀಲಂಕಾದಲ್ಲಿ ಇಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂದ್ರೆ ಎಲ್ಲ Indian hotel, Sri Lankan hotel, Chinese hotel ಯಾವ್ದು ಬೇಕೋ ಎಲ್ಲ ಸಿಗುತ್ತೆ ಇಲ್ಲಿ. ಶ್ರೀಲಂಕಾ ಇದು ಚಿಕನ್ ರೋಲ್.
ಚಿಕನ್ ರೋಲ್.
ನಾವು ಇದೇ ಕಾರ್ ತಗೊಂಡಿದ್ದು, ಒಳ್ಳೆ ಮಸ್ತ್ ಇದೆ ಕಾರು, ಚೈನಾ ಗಾಡಿ. ಇದ್ರ ಹೆಸರು ಏನು ಅಂತ ನನ್ಗೆ ಇವಾಗಲೂ ಗೊತ್ತಾಗ್ತಾ ಇಲ್ಲ. ಡಿ ಎಫ್ ಎಮ್ ಅಂತ ಇದು ಒಂದು ಕಾರು ಬ್ರ್ಯಾಂಡ್ ಇದು, ಚೆನ್ನಾಗಿದೆ, ಒಳ್ಳೆ ಕಂಫರ್ಟೇಬಲ್ ಇದೆ. ಶ್ರೀಲಂಕನ್ ಹೋಟ್ಲಿಗೆ ಹೋಗಿ ಟೀ ಕುಡ್ಕೊಂಡ್ ಬಂದ್ವಿ. ಇಲ್ಲ ನೆಕ್ಸ್ಟ್ ನೈಟ್ ಪ್ಲಾನ್ ಎಲ್ಲಿ ಮಾಡೋದು, ಎಲ್ಲೋ ಹೋಗೋದು ಏನೋ ಅಂತ ನೋಡೋಣ. ನೈಟ್ ಎಲ್ಲೋ ಹೋಗ್ತೀವೋ ಗೊತ್ತಿಲ್ಲ, ಏನು ಪ್ಲಾನಿಂಗ್ ಇಲ್ಲ, ರೆಡಿಯಾಗಿ ಹೋಗ್ತಾ ಇರೋದಷ್ಟೇ.